ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ನಲವಿನೊಂದು ನೂಲ ಏಣಿ ನಲ್ಲೆ ನಿನ್ನಯ ಕಣ್ಣಂಚಲಿ ಅನ್ನುವ ಕವಿತೆ. ನಲವಿನೊಂದು ನೂಲ ಏಣಿ ನಲ್ಲೆ ನಿನ್ನಯ ಕಣ್ಣಂಚಲಿ, ಕಲೆಯಂತೇನೇ ಅಮೂರ್ತ ಭಾವ ನಕ್ಕೆ ಕಿರುದೂಟಿಯಲಿ, ಬಲೆಯಹುದೇ ಆಂತರ್ಯ ತಿರುಳ ಹೇಗೆ ನಾ ತಿಳಿಯಲಿ. ನಲವಿನೊಂದು ನೂಲ ಏಣಿ ನಲ್ಲೇ ನಿನ್ನಯ ಕಣ್ಣಂಚಲಿ, ಕಲೆಯಂತೇನೆ ಅಮೂರ್ತ ಭಾವ ನಕ್ಕೆ ಗಿರಿದೂಟಿಯಲಿ, ತಿರುಳ ಹೇಗೆ ನಾ ತಿಳಿಯಲಿ. ಬರಿ ಭ್ರಮೆ ರಮೆಯ ಹುಡುಕಿ ಸೋತಿಹೆನೆ ಪ್ರತಿಕ್ಷಣದಲ್ಲಿ, ಬರಿದಾಗದ ಅಮೃತದ ಹುಚ್ಚಿದೆ ಏಕೋ ತನು ಮನದಲ್ಲಿ. ಸರಿ ತಪ್ಪೇನಿಹುದೆ ಒಲಿದ ಮೇಲೂ ವಿರಹವೇ ಸುಡುವಲಿ. ಬರಿ ಭ್ರಮೆ ರಮೆಯ ಹುಡುಕಿ ಸೋತಿಹೆನೆ ಪ್ರತಿಕ್ಷಣದಲ್ಲಿ, ಬರಿದಾಗದ ಅಮೃತದ ಹುಚ್ಚಿದೆ ಏಕೋ ತನು ಮನದಲ್ಲಿ, ಸರಿ ತಪ್ಪೇನಿಹುದೆ ಒಲಿದ ಮೇಲೂ ವಿರಹವೇ ಸುಡುವಲಿ, ಒಲಿದ ಮೇಲೂ ವಿರಹವೇ ಸುಡುವಲಿ. ನಲವಿನೊಂದು ನೂಲ ಏಣಿನಲ್ಲೇ ನಿನ್ನಯ ಕಣ್ಣಂಚಲಿ, ಕಲೆಯಂತೇನೇ ಅಮೂರ್ತ ಭಾವ ನಕ್ಕೆ ಕಿರುದುಟಿಯಲಿ, ಬಲೆಯಹುದೆ ಆಂತರ್ಯ ತಿರುಳ ಹೇಗೆ ನಾ ತಿಳಿಯಲಿ. ಬೇಡಿಯೂ ನೀಡೆ ನಿರ್ಲಕ್ಷ್ಯ ತಿರಸ್ಕಾರ ಹೇಗೆ ತಡೆಯಲಿ, ಕಾಡಿಯೂ ಕನಸೆ ನನಸೆ ಅರ್ಥೈಸಲಾಗದ ಸುಪ್ತತೆಯಲಿ, ಹಾಡಿಯೂ ತಲುಪದ ತಾತ್ಪರ್ಯ ಪರವಶತೆಯಲಿ. ಬೇಡಿಯೂ ನೀಡೆ ನಿರ್ಲಕ್ಷ್ಯ ತಿರಸ್ಕಾರ ಹೇಗೆ ತಡೆಯಲಿ, ಕಾಡಿಯೂ ಕನಸೆ ನನಸೆ ಅರ್ಥೈಸಲಾಗದ ಸುಪ್ತತೆಯಲಿ, ಹಾಡಿಯೂ ತಲುಪದೆ ಕವಿ ತಾತ್ಪರ್ಯ ಪರವಶತೆಯಲಿ, ಪರವಶತೆಯಲಿ. ನಲುವಿನೊಂದು ನೂಲ ಏಣಿ ನಲ್ಲೇ ನಿನ್ನಯ ಕಣ್ಣಂಚಲಿ, ಕಲೆಯಂತೇನೆ ಅಮೂರ್ತ ಭಾವ ನಕ್ಕೆ ಕಿರುದುಟಿಯಲಿ, ಬಲೆಯಹುದೆ ಆಂತರ್ಯ ತಿರುಳ ಹೇಗೆ ನಾ ತಿಳಿಯಲಿ, ಬಲೆಯಂತಹುದೆ ಆಂತರ್ಯ ತಿರುಳ ಹೇಗೆ ನಾ ತಿಳಿಯಲಿ. ತಂದಿಹನು ಚೈತ್ರ ತಳಿರು ತೋರಣ ಸಿಂಗರಿಸಿ ಉಲಿವಲಿ, ಸಂಧಿಸುವುದೆಂತೋ ಪರೀಕ್ಷೆಯೊಡ್ಡಿಹೆ ಮೌನ ತಳೆವಲಿ, ನಂದನಗೊಳಸೆ ಎದುರಲಿ. ತಂದಿಹನು ಚೈತ್ರ ತಳಿರು ತೋರಣ ಸಿಂಗರಿಸಿ ಉಲಿವಲಿ, ಸಂಧಿಸುವುದೆಂತೋ ಪರೀಕ್ಷೆಯೊಡ್ಡಿಹೇ ಮೌನ ತಳೆವಲಿ, ಬಂಧಿಸಿ ಸೌಂದರ್ಯ ಸೊಗವೆ ನಂದನಗೊಳಿಸೆ ಎದುರಲಿ, ನಂದನಗೊಳಿಸೆ ಎದುರಲಿ. ನಲವಿನೊಂದು ನೂಲ ಏಣಿ ನಲ್ಲೇ ನಿನ್ನಯ ಕಣ್ಣಂಚಲಿ, ಕಲೆಯಂತೇನೆ ಅಮೂರ್ತ ಭಾವ ನಕ್ಕೆ ಕಿರುದುಟಿಯಲಿ, ಬಲೆಯಹುದೇ ಆಂತರ್ಯ ತಿರುಳ ಹೇಗೆ ನಾ ತಿಳಿಯಲಿ, ಹೇಗೆ ನಾ ತಿಳಿಯಲಿ. ನಮಸ್ಕಾರ.